ಬೆಡ್ರೂಮಲ್ಲಿ ಗಂಡ ಹೆಂಡತಿ ಎಲ್ಲಿ ಮಲಗಬೇಕು, ಯಾವ ದಿಕ್ಕಿಗೆ ತಲೆ ಹಾಕಬೇಕು. ಈ ಮನೆ ಕಟ್ಟುವಾಗ ಸಕಾರಾತ್ಮಕ ಯೋಜನೆ ಇರಬೇಕು, ಸಕಾರಾತ್ಮಕದ ಒಂದು ವೈಬ್ರೇಷನ್ ಪ್ರಕರಣಗಳನ್ನು ಅವ್ರಿಗೆ ಫೀಲ್ ಮಾಡಿಸ್ತಾ ಮಾಡಿಸ್ತಾ ಮನೆ ಕಟ್ಟಿಸ್ತೀನಿ ಮೇಡಮ್ ನಾನು. ಕಾರ್ಪೆಂಟರ್ ಕೇಳಿದ್ರೆ ಪೂರ್ವಕ್ಕೆ ತಲೆ ಹಾಕು ಅಂತ ಹೇಳ್ತಾನೆ. ಮಾಸ್ಟರ್ ಬೆಡ್ರೂಮ್ ಕರ್ಕೊಂಡೋಗಿ ಈ ಪೂರ್ವದ ಗೋಡೆಗೆ ಮಂಚನ ಮೆಟ್ಟಿಸ್ಬಿಟ್ಟು ಅವನು ಮಲಗಿಸ್ತಾನೆ. ಇಲ್ಲಿಗೆ ಮಲಗಬಾರ್ದು, ಪಶ್ಚಿಮದ ಗೋಡೆಗೆ ಕಾಲು ಟಚ್ ಆಗಬೇಕು, ಪೂರ್ವಕ್ಕೆ ಗ್ಯಾಪ್ ಇರಬೇಕು, ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕು, ಅಥವಾ ದಕ್ಷಿಣದ ಗೋಡೆಗೆ ತಲೆ ಹಾಕಬೇಕು, ಉತ್ತರದ ಗೋಡೆಗೆ ಕಾಲು ಹಾಕಬೇಕು. ಇದನ್ನು ಅವನು ಗೊತ್ತೇ ಇಲ್ಲ, ಅವನು ಹಾಕ್ಸೋದೇ ಇಲ್ಲ. ಮತ್ತು ಮನೆಗೆ ಮಲಗುವಂಥ, ನಾವು ಮಲಗುವಂಥ ಜಾಗದಲ್ಲಿ ಕನ್ನಡಿಗಳು ನಮ್ಮ ಎದುರಿಗೆ ಪ್ರತಿಬಿಂಬ ಕಾಣಿಸ್ಬಾರ್ದು. ಇದನ್ನೆಲ್ಲ ಪರಿಗಣನೆ ತಗೊಂಡು ನನ್ನ ಮನೆ ಹೆಂಗೆ ಮಾಡಬೇಕು ಅನ್ನೋದು ನೋಡ್ಕೊಳೋ ಥರ ಮನೆ ಮಾಡಿಸ್ತೀನಿ ಮೇಡಮ್.
ಅದೇ ರೀತಿ ಮದುವೆ ಆಗದೆ ಇರೋರು ಎಲ್ಲಿ ಮಲ್ಕೊಬೇಕು, ಮನೇಲಿರೋ ಮಕ್ಕಳು ಎಲ್ಲಿ ಓದಬೇಕು ಕುತ್ಕೊಂಡು?
ಹೌದು, ಹೌದು. ಈಗ ಮನೆಯಲ್ಲಿ ಒಂದೊಂದು ಶಕ್ತಿಗಳು ಸಂಚರಿಸ್ತಿರುತ್ತೆ ಅಂತ ಹೇಳಿದ್ದಾರೆ, ನ ಮ ಶಿವಾಯ ಅಂತ. ಹಾಗಾಗಿ ಬೆಂಕಿ ತತ್ವ, ಗಾಳಿ ತತ್ವ ಇಲ್ಲಿ ವ್ಯತ್ಯಾಸ ಆದಾಗ ಮನೆಗೆ ಶಕ್ತಿ ಕೇಂದ್ರ ಮನುಷ್ಯ ಪ್ರೌಢಾವಸ್ಥೆಗೆ ಬಂದಿರೋಂಥ ಗಂಡು ಮಗು ಮದುವೆ ಆಗದೇ ಇರೋ ಕಾರಣ ಅವನನ್ನು ಒಂದು ಪ್ರಸಕ್ತವಾದ ವಾಸ್ತುಬದ್ಧವಾದ ಅವನಿಗೆ ಮಲಗಿಸುವಂಥ ಜಾಗದಲ್ಲಿ ಮಲಗಿಸಿದ್ರೆ ಕಲ್ಯಾಣ ಆಗುತ್ತೆ ಮೇಡಮ್. ನಾನು ಹೇಳ್ತೀನಿ, ಯಾವುದೇ ಮಗ ಇರಲಿ, ಅವನು ಮದುವೆ ಆಗ್ತಿಲ್ಲ ಅಂತ ಹೇಳಿದ್ರೆ ಅವನ ಮನೆ ನಕ್ಷೆ ಕಳಿಸ್ಕೊಡಿ, ಅವನನ್ನು ನಾನು ಹೇಳುವಂಥ ಜಾಗದಲ್ಲಿ ಮಲಗಿಸಿ. ಈಗ ನಾನು ಇಲ್ಲಿ ಹೇಳ್ಕೊಡೋಂಥ